ಕೆಆರ್ಪೇಟೆ ಮಹಿಳಾ ಕಾಲೇಜಿನಲ್ಲಿ ಪತ್ರಗಾರ ಕೂಟ ಕಾರ್ಯಕ್ರಮ ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಕುರಿತು ವಿಚಾರ ಸಂಕಿರಣ. ನಮ್ಮ ದೇಶ ಸೇರಿದಂತೆ ಸಾರ್ವಜನಿಕ ಆಸ್ತಿಪಾಸ್ತಿಯ ಸಂರಕ್ಷಣೆ ಮಾಡಿ ನಮ್ಮ ನೆಲದ ಇತಿಹಾಸ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ಜೀವಂತ ವಸ್ತುಗಳಾದ ಪತ್ರಗಳೇ ಅಮೂಲ್ಯವಾದ ದಾಖಲೆಗಳಾಗಿವೆ. ಇಂತಹ ಅಮೂಲ್ಯವಾದ ಪತ್ರಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಮೈಸೂರಿನ ವಿಭಾಗೀಯ ಪತ್ರಾಗಾರದ ಸಹಾಯಕ ನಿರ್ದೇಶಕರಾದ ಎಚ್ ಎಲ್ ಮಂಜುನಾಥ್ ಹೇಳಿದರು. ಅವರು ಕೆಆರ್ಪೇಟೆ ಪಟ್ಟಣದ ಮಹಿಳಾ ಸರ್ಕಾರಿ ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ವಿದ್ಯಾರ್ಥಿನಿಯರಿಗೆ ಪತ್ರಗಾರ ಕೂಟದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಕುರಿತು ಮಾತನಾಡಿದರು. ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವ ಚರಿತ್ರಾರ್ಹ ಘಟನೆಗಳು, ದೇಶದ ಅಮೂಲ್ಯವಾದ ದಾಖಲೆಗಳು ಹಾಗೂ ಸರ್ಕಾರದ ಆಸ್ತಿ ಪಾಸ್ತಿ ಕುರಿತ ಅಮೂಲ್ಯವಾದ ದಾಖಲೆಗಳು ಪತ್ರಗಾರ ಇಲಾಖೆಯಲ್ಲಿ ಸುರಕ್ಷಿತವಾಗಿರುತ್ತವೆ. ಮಾನವರಾದ ನಾವು ಹುಟ್ಟಿನಿಂದ ಸಾಯುವವರೆಗೂ ನಡೆಯುವ ವಿವಿಧ ಹಂತಗಳ ಚಟುವಟಿಕೆಗಳನ್ನು ಸಂರಕ್ಷಿಸಿ ಜೋಪಾನ ಮಾಡಿ ನಮ್ಮ ಮುಂದಿನ ತಲೆಮಾರಿಗೆ ಜೋಪಾನ ಮಾಡುವುದು ಅತಿ ಅಗತ್ಯವಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಪತ್ರಗಾರ ಇಲಾಖೆಯ ಮಹತ್ವದ ಬಗ್ಗೆ ತಿಳಿದುಕೊಂಡು ನಿಮ್ಮ ಕುಟುಂಬ ಸೇರಿದಂತೆ ಆಸ್ತಿಪಾಸ್ತಿಯ ದಾಖಲೆಗಳು ಹಾಗೂ ಶೈಕ್ಷಣಿಕ ಚಟುವಟಿಕೆಗಳ ದಾಖಲೆಗಳನ್ನು ಜೋಪಾನವಾಗಿಟ್ಟುಕೊಳ್ಳಬೇಕು. ಜನನ ಮರಣ ಪ್ರಮಾಣ ಪತ್ರಗಳು ಕೂಡ ಅಮೂಲ್ಯವಾದ ದಾಖಲೆಗಳು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಮಂಜುನಾಥ್ ಕಿವಿ ಮಾತು ಹೇಳಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಕಿರಣ್ ಕುಮಾರ್ ಕೃಷ್ಣರಾಜಪೇಟೆ ತಾಲೂಕಿನ ಪ್ರಾಚೀನ ಸ್ಮಾರಕಗಳ ಕುರಿತು ಮಾತನಾಡಿ, ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ದೇವಾಲಯಗಳು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ಜೀವಂತ ಸ್ಮಾರಕಗಳಾಗಿವೆ. ಹೊಯ್ಸಳ ವಾಸ್ತು ವೈಭವದ ದೇವಾಲಯಗಳಿಗೆ ಕೆಆರ್ಪೇಟೆ ತಾಲೂಕು ಮಾದರಿಯಾಗಿದ್ದು, ಅಮೂಲ್ಯವಾದ ಹತ್ತಾರು ಹೊಯ್ಸಳ ದೇವಾಲಯಗಳನ್ನು ತನ್ನ ಒಡಲಿನಲ್ಲಿ ಬಚ್ಚಿಟ್ಟುಕೊಂಡಿದೆ ಎಂದು ತಿಳಿಸಿದರು. ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಚೂಡಲಿಂಗಯ್ಯ ಪ್ರಾಸ್ತಾವಿಕ ನುಡಿಗಳನ್ನು ಆಡಿ, ನಮ್ಮ ನೆಲ ಹಾಗೂ ಇತಿಹಾಸದ ಬಗ್ಗೆ ತಿಳಿಯಲು ಮತ್ತು ಅಮುಖ್ಯವಾದ ದಾಖಲೆಗಳನ್ನು ಸಂರಕ್ಷಣೆ ಮಾಡಲು ಅರಿವಿನ ಜಾಗೃತಿ ಮೂಡಿಸಲು ಪತ್ರಗಾರ ಕೂಟ ಕಾರ್ಯಕ್ರಮ ಆಯೋಜಿಸಿ ವಿಚಾರ ಸಂಕಿರಣದ ಮೂಲಕ ಎಚ್ಚರಿಸುವ ಕೆಲಸ ಮಾಡಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಕೆಪಿ ಪ್ರತಿಮಾ ಮಾತನಾಡಿ, ವಿದ್ಯಾರ್ಥಿಗಳು ಮೊಬೈಲ್ ಫೋನ್ ಪ್ರಪಂಚದಿಂದ ಹೊರಬಂದು ಪಠ್ಯ ಚಟುವಟಿಕೆಗಳ ಜೊತೆಗೆ ಲೋಕಜ್ಞಾನವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಿ ಸಾಧನೆ ಮಾಡಬೇಕು ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಪಟ್ಟಣದ ಕೆಪಿಎಸ್ ಶಾಲೆಯ ಪ್ರಾಂಶುಪಾಲ ಡಿಬಿ ಸತ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆ ಮೋಹನ್, ಐಕ್ಯೂಎಸಿ ಸಂಚಾಲಕ ಮಧು, ಸಹಾಯಕ ಪ್ರಾಧ್ಯಾಪಕ ಕೃಷ್ಣಮೂರ್ತಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವರದಿ doctor K R Neelakantha, N K S TV four, Krishnarajpet.
ಇತಿಹಾಸ ವಿಭಾಗದಿಂದ ಇವತ್ತು ನಿಮಗೆ ಒಂದು ಕಾರ್ಯಕ್ರಮ ನಡೀತಾ ಇದೆ, ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತೆ ಉಪಯೋಗ ಅಂತ. ನಿಮ್ಗೆಲ್ಲರಿಗೂ ಇವಾಗ ಇತಿಹಾಸ ಓದ್ಬೇಕಾದ್ರೆ ಮೊದಲನೇ ಚಾಪ್ಟರ್ ನಿಮ್ಗೆ ಬಹುಶಃ ಆಧಾರಗಳು ಅಂತ ಬರುತ್ತೆ. ಆಧಾರಗಳು ಅಂದ್ರೆ ಏನು, ಇತಿಹಾಸವನ್ನ ಕಟ್ಕೊಡೋದಕ್ಕೆ ಏನೇನ್ ಆಧಾರಗಳು ಇದೆ ಅನ್ನುವಂತಹದನ್ನ ನೀವು ಓದ್ತಾ ಹೋಗ್ತೀರಾ. ಅದೇನೇ ಒಂದ್ ರೀತಿಯಲ್ಲಿ ದಾಖಲೆಗಳು. ನೀವೇನ್ ಆಧಾರಗಳು ಅಂತ ಓದ್ತೀರೋ ಅದನ್ನೇ ದಾಖಲೆಗಳು ಅಂತ ಹೇಳ್ತೀವಿ. ಇವತ್ತು ಒಂದು ಭಾಷೆ ಹೇಗ್ ಬೆಳೀತು, ಒಂದು ಸಂಸ್ಕೃತಿ ಹೇಗ್ ಬೆಳೀತು, ಒಂದು ನಾಡನ್ನ ಹೇಗ್ ಕಟ್ಟಿದ್ರು.
ಬೇಕಾದ್ರೆ ಇಂಥ ಯಾವುದೇ ಕಾರ್ಯಕ್ರಮಗಳು ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಕೆ ಆರ್ ಪೇಟೆಯಲ್ಲಿ ಪ್ರಥಮ ಬಾರಿಗೆ ಡಿಗ್ರಿ ಕಾಲೇಜ್ ಓಪನ್ ಆಗಿದೆ ನಮ್ಮ ಕಾಲದಲ್ಲಿ. ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಇಲ್ಲಿ. ಆ ಗರ್ಲ್ಸ್ ಕಾಲೇಜ್ ಇರಲಿಲ್ಲ, ಕೇವಲ ಮಾತ್ರ ಕಾಲೇಜ್ ಅಂತ, ಪ್ರಥಮ ದರ್ಜೆ ಕಾಲೇಜ್ ಅಂತ ಇತ್ತು. ಅದು ಸಹ ಎದುರುಗಡೆ ಬಿಲ್ಡಿಂಗಲ್ಲಿ ಎರಡು ರೂಮ್ ಕೊಟ್ಟಿದ್ರು, ಆ ರೂಮಲ್ಲಿ ಮಾತ್ರ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಎಂಬತ್ತೇಳನೇ ಇಸ್ವಿಯಿಂದ, ಎಂಬತ್ತೇಳರಲ್ಲಿ ಮೊದಲನೇ ಬ್ಯಾಚ್ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಹೆಮ್ಮರವಾಗಿ ಬೆಳ್ಕೊಂಡು ಬಂದಿದೆ. ನೀವೆಲ್ಲ ಆರಾಮಾಗಿ ಕುಳ್ತಿದ್ದೀರಿ. ನಾವೆಲ್ಲ ಸೇರ್ಬೇಕಾದ್ರೆ ಕಾಲೇಜಲ್ಲಿ ಡೆಸ್ಕ್ ಇರಲಿಲ್ಲ. ಇವು ನೀವು ಯಾರು ನಂಬಲ್ಲ, ನಾವು ಫಸ್ಟು ಕ್ಲಾಸಲ್ಲೂ ಕುಳ್ತಿದ್ದೆ ನೆಲದ ಮೇಲೆ, ಡೆಸ್ಕ್ ಅನ್ನೋದೇ ಇಲ್ಲ. ಆಗ ಲೆಕ್ಚರ್ಸ್ಗೆ ಪ್ರಿನ್ಸಿಪಾಲ್ಗೂ ಸಹ ಚೇರು ಟೇಬಲ್ಗಳಿರಲಿಲ್ಲ. ಪಿ ಯು ಕಾಲೇಜಲ್ಲಿ ಹೋಗ್ಬಿಟ್ಟು ಅವ್ರದ್ದು ರಿಕ್ವೆಸ್ಟ್ ಮಾಡಿ ಅವ್ರು ನಾಲ್ಕು ಚೇರ್ ಇಸ್ಕೊಂಡು ಆಮೇಲೆ ನಾವೆಲ್ಲ.
ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಈ ವಿಷಯವನ್ನು ಕುರಿತು ಶ್ರೀ ಮಂಜುನಾಥ್ ಎಚ್ ಎಲ್ ರವರು ಮಂಡಿಸುತ್ತಿದ್ದಾರೆ. ಮಂ Shri Manjunath H L H L ರವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚನ್ನರಾಯಪಟ್ಟಣ ತಾಲೂಕಿನ ಹುಲೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಎರಡು ಸಾವಿರದ ಏಳರಲ್ಲಿ ಪದವಿ, ಎರಡು ಸಾವಿರದ ಎಂಟರಲ್ಲಿ ಬಿ ಎಡ್ ಪದವಿ, ಎರಡು ಸಾವಿರದ ಹನ್ನೊಂದರಲ್ಲಿ ಎಂ ಎ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಪಿ ಎಸ್ ಸಿ ಬ್ಯಾಚ್ನಲ್ಲಿ ಸಹಾಯಕ.
ಮತ್ತೊಂದು ಮತ್ತೊಂದನ್ನು ನಿಮ್ಮ ಮಕ್ಕಳಿಗೆ, ಇನ್ನೊಂದು ನಿಮ್ಮ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ, ಖಾತೆ ಮಾಡಬೇಕಂದ್ರೆ, ಮತ್ತು ನಿಮ್ಮ ಪೂರ್ವಜರ ಅಂದರೆ ನಿಮ್ಮ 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 ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಹೆಸರುಗಳನ್ನು ಸರ್ಕಾರಿ ದಾಖಲೆಗಳಾಗಿರ್ಬೋದು ಅಥವಾ ಐತಿಹಾಸಿಕ ದಾಖಲೆಗಳಾಗಿ ಬರವಣಿಗೆಗೆ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಯಾವುದಕ್ಕಾದ್ರೂ ಕೂಡ ಆ ದಾಖಲೆಗಳು ಬೇಕಾಗಿರ್ತವೆ. ನೋಡಿ, ನಿಮ್ಮ ವೈಯಕ್ತಿಕ ಒಂದು ಬರ್ತ್ ಸರ್ಟಿಫಿಕೇಟು ಸುಮಾರು ನೂರು ನೂರೈವತ್ತು ವರ್ಷ ಇನ್ನೂರು ವರ್ಷದ ತನಕ ಬೇಕಾಗುತ್ತೆ ಅಂತ ಅಂದಮೇಲೆ, ಇನ್ನು ಈ ಸಾರ್ವಜನಿಕ ಉಪಯೋಗ ಅಣೆಕಟ್ಟನ್ನ ಕಟ್ಟಿಸಿದ್ರು. ಅದಕ್ಕೂ ಮುಂಚೆ ಒಂದು ಕಟ್ಟೆ ಇತ್ತು. ಕೆ ಆರ್ ಎಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಬರೋದಕ್ಕೆ ಮುಂಚೆ ಒಂದು ಅಣೆಕಟ್ಟೆ, ಒಂದು ಕಟ್ಟೆ ಇತ್ತು. ಆ ಕಟ್ಟೆನ ಟಿಪ್ಪು ಆ ಕಟ್ಟೆಯನ್ನ ಕಟ್ಟಿಸಿದ್ರು ಅಂತ ಉಲ್ಲೇಖಗಳಿವೆ, ದಾಖಲೆಗಳು. ಆ ನಂತರ ಆ ಕಟ್ಟೆಯನ್ನ ವಿಸ್ತರಣೆ ಮಾಡ್ಕೊಂಡು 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 ಅದನ್ನ ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಬೇಕಾದ್ರೆ ವಿಶ್ವೇಶ್ವರಯ್ಯನವರು ಬಾಂಬೆನಲ್ಲಿ ಇರ್ತಾರೆ ಸಾವಿರದ ಒಂಬೈನೂರ ಐದು ಆರಲ್ಲಿ. ಅಲ್ಲಿಂದ ಅವ್ರನ್ನ ಕರೆಸ್ತಾರೆ ದಿವಾನರಾಗಿ. ಆ ಕರೆಸೋದಕ್ಕೆ ಮುಂಚೆ ಒಂದು ಘಟನೆ ನಡೀತದೆ.
ನಿಮ್ಮ ಪಠ್ಯ ಪುಸ್ತಕದಲ್ಲಿ ಇದು ಸೇರ್ಪಡೆ ಆಗಿಲ್ಲ ಘಟನೆ. ಒಂದು ಘಟನೆಯನ್ನು ನಾನು ಹೇಳ್ತೀನಿ. ಏನಂದ್ರೆ, ನಮಗೆಲ್ಲ ಕೆ ಆರ್ ಎಸ್ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳ್ತೀವಿ. ಅದು ಮುಖ್ಯ ಪಾತ್ರವನ್ನು ವಹಿಸಿದವರು ವಿಶ್ವೇಶ್ವರಯ್ಯ ಅಂತ ಹೇಳ್ತೀವಿ. ವಿಶ್ವೇಶ್ವರಯ್ಯನವರು ದಿವಾನರಾಗಿ ಬರೋದಕ್ಕಿಂತ ಮುಂಚೆ, chief engineer sorry chief engineer ಆಗಿ ಬರೋದಕ್ಕಿಂತ ಮುಂಚೆ ಅಲ್ಲಿ ಒಬ್ಬ ಇಂಗ್ಲಿಷ್ ಅಧಿಕಾರಿ ಇರ್ತಾರೆ. ಅವ್ರ ಹೆಸರು ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಕೇಳಿದ್ರೆ ಹೆಸರನ್ನ ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಆ ಡಾವೇಸ್ ಅವರು ಮುಖ್ಯ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ವಿಶ್ವೇಶ್ವರಯ್ಯನವರು ಬರೋದಕ್ಕಿಂತ. ವಿಭಾಗೀಯ ಪತ್ರಕಾರ ಕಚೇರಿ ಮೈಸೂರು. ಒಂದು ಅರ್ಧ ಗಂಟೆ ಮಾತಾಡ್ತೀನಿ, ನೀವು ಮಾತಾಡಲಿಲ್ಲ ಅಂದರೆ, ನೀವು ಗಲಾಟೆ ಮಾಡಲಿಲ್ಲ ಅಂದರೆ ಅರ್ಧ ಗಂಟೆ ಮಾತಾಡ್ತೀನಿ. ಹಾಂ, ನಾನು ಏನು ಹೇಳ್ತೀನಿ ಅನ್ನೋದು ಪಠ್ಯಪುಸ್ತಕದಲ್ಲಿ ಇಲ್ಲದೆ ಇರತಕ್ಕಂಥ ವಿಚಾರಗಳನ್ನು ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತೀನಿ. ಹಾಂ, ಇದ್ರ ಉಪಯೋಗ ನಿಮಗೆ ತುಂಬ ಅವಶ್ಯಕತೆ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ರಾಜ್ಯ ಪತ್ರಗಾರ ಇಲಾಖೆ, ವಿಭಾಗೀಯ ಪತ್ರಗಾರ ಕಚೇರಿ ಮೈಸೂರು ಹಾಗೂ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು I Q S C ಮತ್ತು ಇತಿಹಾಸ ವಿಭಾಗದ ವತಿಯಿಂದ ಇವತ್ತು ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗವನ್ನು ಕುರಿತಂತೆ ಒಂದು ದಿನದ ಮಟ್ಟಿಗೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪ್ರಾಂಶುಪಾಲರು ಪ್ರತಿಮಾ ಮೇಡಮ್ ಅವರೇ ಹಾಗೂ ಚೂಡಲಿಂಗಯ್ಯ ಸರ್ ಆಗಿರ್ತಕ್ಕಂತಹ ಇತಿಹಾಸದ ಮುಖ್ಯಸ್ಥರವರೇ ಮತ್ತು ಕಿರಣ್ ಕುಮಾರ್ ಸರ್ ಅವರು ನೆಕ್ಸ್ಟ್ ಇನ್ನೊಂದು ಗೋಷ್ಠಿಯಲ್ಲಿ ಉಪನ್ಯಾಸವನ್ನು ನೀಡುತ್ತಾರೆ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ವಿದ್ಯಾರ್ಥಿ ಮಿತ್ರರೇ, ಮಾತಾಡಬಾರ್ದು.